ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.
ಕೇಂದ್ರ ಸಚಿವರಾಗಿ ಅಧಿಕಾರ ವಹಿಸಿಕೊಂಡ ನಂತರ ತುಮಕೂರಿಗೆ ಆಗಮಿಸಿದ ಸಚಿವ ಸೋಮಣ್ಣ ಅವರಿಗೆ ಅಭಿನಂದನಾ ಸಮಾರಂಭ ಆಯೋಜಿಸಿದ್ದು, ಭರ್ಜರಿ ಮೆರವಣಿಗೆ ಮೂಲಕ ಬಾವಿಕಟ್ಟೆ ಕಲ್ಯಾಣ ಮಂಟಪಕ್ಕೆ ಕರೆತರಲಾಯಿತು. ತುಮಕೂರು ಲೋಕಸಭಾ ಕ್ಷೇತ್ರದಿಂದ ಗೆದ್ದು ಕೇಂದ್ರ ಸಚಿವರಾಗಿ ಆಯ್ಕೆಯಾದ ವಿ ಸೋಮಣ್ಣ ಅವರು ಸಚಿವರಾದ ನಂತರ ಇತ್ತೀಚೆಗೆ ಸಿದ್ಧಗಂಗಾ ಮಠಕ್ಕೆ ಭೇಟಿ ನೀಡಿ ಸಿದ್ಧಲಿಂಗ ಸ್ವಾಮಿಗಳ ಆಶೀರ್ವಾದ ಪಡೆದಿದ್ದರು. ಇದೇ ವೇಳೆ ಕಾರ್ಯಕರ್ತರಿಂದ ಅಭಿನಂದನಾ ಸಮಾರಂಭ ಆಯೋಜನೆಗೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಕೇಂದ್ರ ಸಚಿವ ವಿ ಸೋಮಣ್ಣರನ್ನು ತುಮಕೂರು ನಗರದ ಎಸ್ಐಟಿ ಕಾಲೇಜು ಬಳಿಯಿಂದ ಭರ್ಜರಿ ಮೆರವಣಿಗೆ ಮಾಡುವ ಮೂಲಕ ಬಾವಿಕಟ್ಟೆ ಕಲ್ಯಾಣ ಮಂಟಪಕ್ಕೆ ಕರೆತರಲಾಯಿತು. ಕಾರ್ಯಕ್ರಮದಲ್ಲಿ ಮೈತ್ರಿ ಪಕ್ಷಗಳ ಕಾರ್ಯಕರ್ತರಿಂದ ಅಭಿನಂದನೆ ಸ್ವೀಕರಿಸಿದ ನಂತರ ಮಾತನಾಡಿದ ಸಚಿವ ವಿ ಸೋಮಣ್ಣ ಅವರು ಕಾರ್ಯಕರ್ತರಿಗೆ ಕೃತಜ್ಞತೆ ತಿಳಿಸಿದರಲ್ಲದೆ ಮುಂಬರುವ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಚುನಾವಣೆಗಳಲ್ಲಿ ಬಿಜೆಪಿ ಅಭ್ಯರ್ಥಿಗಳ ಗೆಲುವಿಗೆ ಶ್ರಮವಹಿಸಲು ಕರೆ ನೀಡಿದರು.
ಆತ್ಮೀಯತೆಯ ಕಾರ್ಯಕ್ರಮ. ರಾಜ್ಯದಲ್ಲಿ ಬಿಜೆಪಿ ಮತ್ತು ಜನತಾದಳ ಒಂದಾದ್ರೆ ಏನನ್ನ ಮಾಡ್ಬೋದು ಅನ್ನೋದನ್ನ ತುಮಕೂರಿನ ನೀವು ಮಹಾಜನತೆ ತೋರಿಸಿದ್ದೀರಿ. ನಿಮ್ಗೆ ಕೋಟಿ ಕೋಟಿ ನಮಸ್ಕಾರಗಳನ್ನ ನಾನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಈ ಕೆಲಸವನ್ನ ನಾವು ಹೈದರಾಬಾದ್ ಕರ್ನಾಟಕ, ಬಾಂಬೆ ಕರ್ನಾಟಕ, ಏ ಏನಪ್ಪ ನೀವು ಏ ದಸರಾ ಮಧ್ಯ ಕರ್ನಾಟಕ ಮಾಡಿದ್ದೆ ಆಗಿದ್ರೆ ಕಾಂಗ್ರೆಸ್ ಎಷ್ಟು ಸೀಟ್ ಬರ್ತಾ ಇತ್ತು? ಎರಡೇ ಎರಡು ಸೀಟ್ ಬರ್ತಾ ಇತ್ತು. ಅದಕ್ಕೆ ಯಾರಾದ್ರೂ ಪ್ರೇರಣೆ ಅಂದ್ರೆ ಅದು ತುಮಕೂರಿನ ಮಹಾಜನತೆ. ಎರಡೂ ಪಕ್ಷದವರಿಗೆ ನಾನು ಮತ್ತೊಮ್ಮೆ ನಾನು ಅಭಿನಂದನೆ ಸಲ್ಲಿಸ್ತೀನಿ, ಕೈ ಮುಗಿದು ವಿನಂತಿ ಮಾಡ್ತೀನಿ. ಇದಾದ್ಮೇಲೆ ನನ್ನ ಕಚೇರಿಯನ್ನ ಎಲ್ಲಿ ಮಾಡಬೇಕು ಅಂತ ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ದೀನಿ, ಅದನ್ನು ಹೋಗಿ ನೋಡ್ತೀನಿ. ಮುಂದಿನ ವಾರ ಬಂದಾಗ ಆ ಕಚೇರಿಯನ್ನು ಓಪನ್ ಮಾಡ್ತೀನಿ. Twenty four into seven twenty four into seven ಅಲ್ಲಿ ಕಾರ್ಯಾರಂಭವನ್ನ ಮಾಡ್ತೀನಿ. ಅಲ್ಲಿ ಕೇವಲ ಎರಡು ಪಕ್ಷಗಳಲ್ಲ, ಚುನಾವಣೆ ಮುಗಿದಿದೆ, ಎಲ್ಲವೂ ಆಗಿದೆ, ಎಲ್ಲರೂ ಕೂಡ ಸಮಾನವಾಗಿ ನಾವು ನೋಡ್ಕೊಂಡು ಹೋಗ್ಬೇಕಾಗಿದೆ. ಒಂದು ಚನ್ನರಾಯದುರ್ಗದ ಒಂದು ಕೋಟೆಯನ್ನಲ್ಲ, ಏಕಶಿಲಾ ಬೆಟ್ಟವನ್ನಲ್ಲ, Tumakuru Lok Sabha ಕ್ಷೇತ್ರದಲ್ಲಿ ನಾನು ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರಿಗೆ ಸ್ವಲ್ಪ ಸೀಟ್ ಕಡಿಮೆ ಮಾಡಿಕೊಂಡು, ಯಾರಿಗೋ ಮಾತಾಡ್ತಾರೆ ನಾನು ಮಾತಾಡ್ಸಿಲ್ಲ ಅನ್ನೋದು ಬಿಟ್ಟು, ನಾನು ಮಾತಾಡ್ತಿಲ್ಲ ನಾನು ಹಂಗೆ ಹೋದ ಅನ್ನೋದು ಬಿಟ್ಟು, ಒಂದ್ ಎರಡು ವರ್ಷಗಳ ಕಾಲ ನನ್ನನ್ನ ಸ್ವಲ್ಪ ಉಪಯೋಗಿಸ್ಕೊಳ್ರಿ. ಆಮೇಲೆ ನಿಮ್ ಪಾದ ಕಾಣ್ರಪ್ಪ, ನೀವೇನ್ ಹೇಳ್ತೀರೋ ಕೇಳಿಸ್ಕೊಳ್ರಿ. ಯಾಕೆ ಹೇಳ್ತೀನಿ ಅಂದ್ರೆ, ಎಲ್ಲಕ್ಕಿಂತ ಜಾಸ್ತಿ ಎರಡು ನಿಮಿಷಕ್ಕೆ ಸಿಕ್ಕೋತೀವಿ. ಒಬ್ಬರು ನೋಡಿ ಇನ್ನೊಬ್ಬರು ಕೈ ಇಟ್ಟಿಲ್ಲ ಅಂದ್ರೆ ಸುಲಭ ಅವನೇ ಮಾಡ್ಕೊಳ್ಳಿ ಹೋಗ್ತೀನಿ. ಇದು ಒಂದಕ್ಕೆ ನೀವು ಆದ್ಯತೆ ಕೊಡಬೇಡಿ. Tumakuru ಲೋಕಸಭಾ ಕ್ಷೇತ್ರ ಕುಮಾರಸ್ವಾಮಿ ಅವರು, ಅಪ್ಪ ಇದೆಲ್ಲ ನಾನು ಮಾಡಿಕೊಡ್ರೆ ನಾನು ಯಾಕೆ ಹೇಳ್ತಾರೆ ಮಾಡಿ. ನೀವು ಕುಮಾರಸ್ವಾಮಿ ಅವರು ಬಂದಾಗ ಇವತ್ತಿನ ನೂರು ಪಟ್ಟು ಒಳ್ಳೆಯ ಕೆಲಸವನ್ನು ಮಾಡಿ, ಒಳ್ಳೆಯ ರ್ಯಾಲಿ ಮಾಡಿ, ಏನೆಲ್ಲ ಮಾಡಿ, ಇದೆಲ್ಲವೂ ಕೂಡ ಗೌಣ ಇದೆ. ನಾವು ಮಾಡ್ಬೇಕಾದ ಕೆಲಸಗಳು ತುಂಬಾ ಇದೆ. ಸರ್ಕಾರದ ಜೊತೆಯಲ್ಲಿ ಸಾಮರಸ್ಯವನ್ನ ಸಾಧಿಸಬೇಕಾಯ್ತದೆ. ಸಾಮರಸ್ಯ ಇಲ್ಲ ಅಂದ್ರೆ ಇಲ್ಲಿ ಕುಂದವ್ರೆ ಒಂದರ ಎತ್ತಿ ಹೋದ್ರೆ ಕೊಡುಗೆ ಕಟ್ಟು ಅಂತ ಯಾವುದು ಏನು ಎತ್ತ ಅನ್ನೋದನ್ನ ಯೋಚನೆ ಮಾಡ್ಬೇಕಾಗಿದೆ. ಆ ನೀರಾವರಿ ಇದ್ರ ಬಗ್ಗೆ ಕೃಷ್ಣಪ್ಪನವ್ರ ಹತ್ರ ಮಾತನಾಡಿದ್ದೀನಿ, ಸುರೇಶ್ ಅವ್ರ ಹತ್ರ ಮಾತಾಡಿದ್ದೀನಿ, ಮಸಾಲ ಜಯರಾಮ್ ಹತ್ರ ಮಾತಾಡಿದ್ದೀನಿ. ನಾನು ನಾಳೆ ದಿಢೀರ್ನೆ ಡೆಲ್ಲಿಗೆ ಹೋಗ್ಬೇಕಾಗಿರೋದ್ರಿಂದ ಈಗಾಗಲೇ ಈ ಜಿಲ್ಲೆಯ ಇಬ್ಬರು ಸಚಿವರು, ಸನ್ಮಾನ್ಯ ಪರಮೇಶ್ವರ್ ಅವರು, ರಾಜಣ್ಣ ಅವರು, ಪರಮೇಶ್ವರ್ ಅವರ ಹತ್ರ ಮಾತಾಡಿದ್ದೀನಿ, ಜಿಲ್ಲಾಧಿಕಾರಿ ಹತ್ರ ಮಾತಾಡಿದ್ದೀನಿ. ದೇಶ ಯಾರ ಅಳತೆ ಇಲ್ಲ, ಈ ದೇಶ ಕಾನೂನಿನ ಹಿಡಿತದಲ್ಲಿ ಜೀವನ ಮಾಡ್ತಕ್ಕಂಥ ಅವಕಾಶಗಳಿದೆ. ಅದಕ್ಕೋಸ್ಕರವಾಗಿ ಕಾನೂನನ್ನು ಮೀರಿ ನಾವೇನು ಮಾಡಕ್ ಸಾಧ್ಯತೆ ಇಲ್ಲ. ಈಗಾಗಲೇ ಅದಕ್ಕೆ ಚಾನಲ್ ಆಗಿದೆ ಅನ್ನೋ ಮಾತನ್ನು ಹೇಳುದು. ಅದನ್ನೇನು ಮಾಡಬೇಕು, ಎತ್ ಮಾಡಬೇಕು, ಕುತ್ಕೊಂಡು ಚರ್ಚೆ ಮಾಡೋಣ. ಕೆಲಸ ನಿಲ್ಲಿಸಿದ್ದಾರೆ. ಯಾರಿಗೋ ಒಬ್ಬರಿಗೋಸ್ಕರವಾಗಿ ಒಂದು ಯೋಜನೆಗಳಲ್ಲ, ಯಾರಿಗೋ ಒಬ್ಬರಿಗೋಸ್ಕರವಾಗಿ ಒಂದು ರಾಜ್ಯ ಅಲ್ಲ. ಸನ್ಮಾನ್ಯ ನರೇಂದ್ರ ಮೋದಿ ಅವರ ಚಿಂತನೆಗಳು, ಅವರ ದೂರದೃಷ್ಟಿ ಬೆಳಗ್ಗೆ ಆರು ಗಂಟೆಯಿಂದ ಶುರುವಾದ್ರೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಯಾವಾಗ ಯಾವ್ಯಾವ ರೀತಿ ಕೆಲಸಗಳಾಗ್ತದೆ ಅನ್ನೋದಕ್ಕೆ ಹತ್ತು ದಿನದಲ್ಲಿ ನನಗೆ ನಡಕ ಬಂದಿದೆ. ಕೇವಲ ಮೂರ್ನಾಲ್ಕು ತಿಂಗಳಲ್ಲಿ ನಮ್ಮ ಪಕ್ಷದ ನೇತಾರರು ತೆಗೆದುಕೊಂಡಂತ ತೀರ್ಮಾನಕ್ಕೆ ನಾವು ತಲೆಬಾಗಿ ನನ್ನನ್ನು ಒಂದು ಲಕ್ಷದ ಎಪ್ಪತ್ತೈದು ಸಾವಿರದ ಐನೂರ ಅರವತ್ತು ಮತಗಳಿಂದ ಗೆಲ್ಲಿಸಿದ್ದೀರಿ. ನಿಮಗೆ ನಾನು ಕೋಟಿ ಕೋಟಿ ನಮಸ್ಕಾರಗಳನ್ನ ತಿಳಿಸ್ತೀನಿ. ನನಗಾದ ಸಂತೋಷ, ಯಾವುದೇ ಹಳ್ಳಿಗೆ ಹೋದ್ರೆ ನಾಯಕರುಗಳು ಹೇಳಿದ್ರು ಹೊರಗಿನವರು ಹೊರಗಿನವರು ಅಂತ. ಆದ್ರೆ ಯಾವುದೇ ಹಳ್ಳಿಯಲ್ಲಿ ನನಗೆ ಹೊರಗಿನವರು ಅಂದಿಲ್ಲ, ಏನೇನು ಅಂದಿಲ್ಲ. ನೀವೆಲ್ಲ ಸ್ವೀಕಾರ ಮಾಡಿ ಪರಮ ಪೂಜ್ಯ ಶ್ರೀಗಳವರ ಆಶೀರ್ವಾದ, ಈ ಈ ಜಿಲ್ಲೆಯ ಜನರ ಸ್ವಾಭಿಮಾನ, ಈ ಜಿಲ್ಲೆಯ ಜನರ ದೂರದೃಷ್ಟಿಯ ಚಿಂತನೆಗೆ ನಾನು ಆಭಾರಿಯಾಗಿರ್ತೇನೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋಕೆ ಇಚ್ಛೆ ಪಡ್ತೀನಿ ಬಂಧುಗಳೇ. ರಾಷ್ಟ್ರದ ನಮ್ಮೆಲ್ಲರ ನಾಯಕರಾದ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ನನ್ನನ್ನು ರಾಜ್ಯ ರಾಷ್ಟ್ರದ ಮಂತ್ರಿಯಾಗಿ ಮಾಡಿದ್ದಾರೆ. ಆಂಜನಪ್ಪನವರೇ, ನಾನು ನಿರೀಕ್ಷೆ ಮಾಡಿರಲಿಲ್ಲ, ಯಾರಿಗೂ ನಮಸ್ಕಾರ ನೋಡಿರಲಿಲ್ಲ. ಆದ್ರೆ ಅವರನ್ನ ಪಕ್ಷದ ರಾಷ್ಟ್ರದ ನಮ್ಮ ಪ್ರಧಾನಮಂತ್ರಿಗಳು ಅಂತ ತೀರ್ಮಾನ ಮಾಡಿದ್ಮೇಲೆ ಎನ್ ಡಿ ಎನಲ್ಲಿ ನಾನು ಕ್ಯೂನಲ್ಲಿ ಹೋಗ್ತಾ ಇದ್ದೆ. ಕ್ಯೂನಲ್ಲಿ ಹೋಗ್ಬೇಕಾದಂತ ಸಂದರ್ಭದಲ್ಲಿ ಪ್ರಧಾನಿಗಳು ನನ್ನನ್ನ ನೋಡಿ ಇನ್ನೂ ಮೂರ್ನಾಲ್ಕು ಜನರ ಮುಂಚಿತವಾಗಿ ಸೋಮಣ್ಣ ಸೋಮಣ್ಣ आपको ಡಬಲ್ ಕಂಗ್ರಾಚುಲೇಷನ್, आपका कितने काम किया ಅಂತ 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 ಅಂದ್ರು. ಕಿತ್ನೆ ವರ್ಕ್ किया, आपको ಡಬಲ್ ಕಂಗ್ರಾಚುಲೇಷನ್. ನಾನು ಅವತ್ತು ಹೇಳ್ದೆ, ये मजे नहीं साहब, tumakuru क्षेत्र का वो मतदार को ही जेडीएस बीजेपी को के सन्ना पड़ेगा ಅಂತ ನಾನು ಅವ್ರನ್ನ ವಿನಂತಿ ಮಾಡಿದೆ. ಬಂಧುಗಳೇ, ತೀರ್ಮಾನಗಳು ರಾಷ್ಟ್ರದ ಮಟ್ಟದಲ್ಲಿ ಏನಾಗ್ತದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಜಿಲ್ಲೆಯಲ್ಲಿ ಸ್ವಲ್ಪ ತೊಂದರೆಗಳನ್ನ ಅನುಭವಿಸ್ತಾ ಇದ್ದೀರಿ. ಇದಕ್ಕೆ ಒಳ್ಳೆಯ ಕೆಲವು ಸಂದೇಶ ಸಂದೇಶಗಳನ್ನು ಕೊಡಬೇಕಾಗಿದೆ. ನಾಳೆ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಕೇಂದ್ರದ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವರಾದ ಕುಮಾರಸ್ವಾಮಿ ಅವರು ಕೂಡ ಬರ್ತಾ ಇದ್ದಾರೆ. ನಾಡಿದ್ದು ಬೆಳಿಗ್ಗೆ ನನಗೆ ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ಯೋಜನೆಯಲ್ಲಿ ಸುಮಾರು ಒಂಬತ್ತು ಲಕ್ಷದ ಮೂವತ್ತು ಒಂಬತ್ತು ಕೋಟಿ ಮೂವತ್ತು ಲಕ್ಷ ಕುಟುಂಬಗಳಿಗೆ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿಗಳನ್ನ ರಾಷ್ಟ್ರದ ಪ್ರಧಾನಿಗಳು ಅವರವರ ಖಾತೆಗಳಿಗೆ ಕೊಡ್ತಾ ಇದ್ದಾರೆ. ಅದರಲ್ಲಿ ನನ್ನನ್ನ ತೆಲಂಗಾಣ ರಾಜ್ಯದ ಯಾವ ಊರಿಗಪ್ಪ ಹಾಕಿರೋದು ಇದಕ್ಕೆ ಹಾಕಿ ನೀವು ಅಲ್ಲಿ ಹೋಗ್ಬೇಕು ಅನ್ನೋ ಸೂಚನೆಯನ್ನ ಕೊಟ್ಟಿದ್ದಾರೆ. ಇದಕ್ಕೆ ಯಾರಾದ್ರೂ ಕಾರಣಕರ್ತರಿದ್ರೆ ತುಮಕೂರು ಲೋಕಸಭಾ ಕ್ಷೇತ್ರದ ಮಹಾ ಜನತೆ ಅನ್ನೋದನ್ನ ತುಮಕೂರು ಎಂದು ಹೇಳೋದಕ್ಕೆ ಇಷ್ಟಪಡ್ತೀನಿ. ಐವತ್ತು ಕಡೆ ಐವತ್ತು ಜನ ಸಚಿವರು ಈ ಕೆಲಸವನ್ನ ಮಾಡ್ತಾ ಇದ್ದಾರೆ. ವಂಚಿತ ಸಮಾಜ, ಬಡತನದ ರೇಖೆಯಲ್ಲಿರ್ತಕ್ಕಂಥ ಸಮಾಜ, ಯಾವ್ಯಾವ ಕೆಲಸದಲ್ಲಿ ಆದ್ಯತೆಗಳನ್ನು ಕೊಡ್ಬೇಕಾಯ್ತದೋ ಕೊಡುವ ಕೆಲಸವನ್ನ ಮಾಡಬೇಕಾಗಿದೆ. ನಾನು ತಮ್ಮನ್ನು ಕೊನೆಯದಾಗಿ ಒಂದು ವಿನಂತಿ ಮಾಡ್ತೀನಿ. ಆತ್ರಗಾರನಿಗೆ ಬುದ್ಧಿ ಮಟ್ಟ, ಆತ್ರ ಮಾಡೋದ್ರಿಂದ ಏನು ಆಗೋದಿಲ್ಲ. ರಾಜ್ಯ ಸರ್ಕಾರವನ್ನ ರಾಜ್ಯ ಸರ್ಕಾರದಲ್ಲಿ ಆಗ್ಬೇಕಾದ ಕೆಲಸಗಳನ್ನ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಲ್ಲಿ ಇವತ್ತು ಸ್ವಚ್ಛ ಭಾರತ ಅಭಿಯಾನ, Jal Jan Jal Jeevan mission, drinking water, ಅನೇಕ ನೀರಾವರಿ ಯೋಜನೆಗಳು ಎಲ್ಲಕ್ಕಿಂತ ಮಿಗಿಲಾಗಿ ಸಾಮಾನ್ಯ ಜನರಿಗೆ ನೆರವಿಗೆ ಬೇಕಾಗಿರ್ತಕ್ಕಂಥ ಕೆಲವು ಉಪಯುಕ್ತವಾದ ಕೆಲಸಗಳು. ನನಗೆ ಯಾವ ಜನರು ಪುಣ್ಯನೋ ಗೊತ್ತಿಲ್ಲ. ಸರ್ವ ಶಿಕ್ಷಣ ಅಭಿಯಾನ ಜೊತೆಯಲ್ಲಿ ಸ್ವಚ್ಛ ಭಾರತ ಅಭಿಯಾನ, ಜಲ ಜೀವನ್ ಮಿಷನ್, ಪ್ರತಿಯೊಂದು ಹಳ್ಳಿಯಲ್ಲೂ ಕೂಡ ಯಾವ ರೀತಿ ಶುದ್ಧ ಕುಡಿಯುವ ನೀರನ್ನ ಹಾಕ್ಬೇಕಾಗಿದೆ ಅನ್ನೋದಕ್ಕೆ ಮಧುಗಿರಿಯ ಒಂದು ಇನ್ಸಿಡೆನ್ಸು ನನಗೆ ಮಾನಸಿಕವಾಗಿ ನೋವನ್ನು ಕೊಟ್ಟಿದೆ. ಮಧುಗಿರಿಯಲ್ಲಿ ಮೊನ್ನೆ ಆದಂತ ಒಂದು ತೊಂದರೆ, ಅದನ್ನ ನಾವು ಎಷ್ಟು ಮಟ್ಟಿಗೆ ಗಂಭೀರವಾಗಿ ತೆಗೆದುಕೋಬೇಕಾಗಿತ್ತು, ಅಷ್ಟು ಮಟ್ಟಿಗೆ ರಾಜ್ಯ ಸರ್ಕಾರ ತೆಗೆದುಕೊಂಡಿಲ್ಲ. ಯಾವುದೇ ಸರ್ಕಾರಗಳು ಬಂದ್ರೆ ಅಧಿಕಾರಿಗಳು ಬದಲಾವಣೆ ಆಗೋದಿಲ್ಲ. ಸರ್ಕಾರಗಳು ಬದಲಾವಣೆ ಆಗ್ತವೆ, ಮಂತ್ರಿಗಳು ಬದಲಾವಣೆ ಆಗ್ತಾರೆ, ಆದ್ರೆ ಸರ್ಕಾರದ ಅಧಿಕಾರಿಗಳು ಅವ್ರುಗಳೇ ಇರ್ತಾರೆ. ಇದನ್ನ ಅವ್ರು ಅರ್ಥ ಮಾಡ್ಕೋಬೇಕಾಯ್ತದೆ ಅನ್ನುವ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಸ್ವಲ್ಪ ನೀವು ಜಾಸ್ತಿ ಆಶೀರ್ವಾದ ಮಾಡಿದ್ರಿ ಅಂತ ಕಾಣಿಸ್ತದೆ. ಯಾಕೆ ಜಾಸ್ತಿ ಆಶೀರ್ವಾದ ಮಾಡಿದ್ರಿ ಅಂದ್ರೆ, ಕರಿಯಪ್ಪಣ್ಣ, ನೀವು ಆಶೀರ್ವಾದ ಮಾಡಿದ ತಕ್ಷಣ ನನ್ನನ್ನು ಪ್ರಧಾನಿಗಳು ಮಂತ್ರಿ ಮಾಡ್ಬಿಟ್ಟವ್ರೆ. ಮಂತ್ರಿ ಕೆಲಸನೂ ನಾನು ಮಾಡ್ಬೇಕಾಗಿತ್ತು. ತಿಪ್ಪೇಸ್ವಾಮಿ ಸಾಹೇಬ್ರೆ, ನೀವು ತುಮಕೂರನ್ನ ದಯಮಾಡಿ ತಾವು ದತ್ತು ತಗೋಬೇಕು ಅಂತ ಹೇಳಿ. ನಿಮ್ಮ ಕಾರ್ಯವೈಖರಿ, ನಿಮ್ಮ ನಡವಳಿಕೆ, ನಿಮ್ಮ ಇಚ್ಛಾಶಕ್ತಿ, ನೀವು ಇರ್ತಕ್ಕಂಥ ದೂರದೃಷ್ಟಿ ನಲವತ್ತೈದು ಐವತ್ತು ವರ್ಷಗಳ ಕಾಲ ಟ್ರೈನ್ಗಳನ್ನು ಕೂಡ ಬಿಡುಗಡೆ ಮಾಡ್ತಾ ಇದ್ದಾರೆ. ನಾನು ತಮ್ಮನ್ನು ವಿನಂತಿ ಮಾಡ್ತೀನಿ, ಅನೇಕ ಯೋಜನೆಗಳನ್ನ ಕಾರ್ಯರೂಪಕ್ಕೆ ತರ್ತಕ್ಕಂಥದ್ದು ನಮ್ಮ ಕರ್ತವ್ಯ. ನಮ್ಮ ಸುರೇಶ್ ಅವರು, ಕೃಷ್ಣಪ್ಪನವರು, ನಮ್ಮ ನಾಯಕರಾದ ಬಸವರಾಜಣ್ಣವರು ಹೇಳ್ತಾ ಇದ್ರು, ರಾಯದುರ್ಗ ಏನದು, ರಾಯದುರ್ಗದಿಂದ ತುಮಕೂರಿನ ರೈಲ್ವೆ ಇದನ್ನ ಯೋಜನೆಯನ್ನ ಸುಮಾರು ಎರಡ್ ಸಾವಿರದ ಹತ್ತು ಹನ್ನೊಂದರಲ್ಲಿ ಮಾಡಿದ್ದು ತಿಪ್ಪೇಸ್ವಾಮಿ ಸಾಹೇಬ್ರಿಗೆ ಗೊತ್ತಿದೆ. ಆ ಎರಡ್ ಸಾವಿರದ ಹತ್ತು ಹನ್ನೊಂದರದನ್ನ ನಾನು ಸಚಿವನಾಗಿ ಅಧಿಕಾರ ಸ್ವೀಕಾರ ಮಾಡಿದ ಒಂದು ಗಂಟೆಯಲ್ಲಿ ಅದನ್ನ ಕಡತವನ್ನ ತರಿಸಿ ಜಿಲ್ಲಾಧಿಕಾರಿಗಳ ಹತ್ರ ಮಾತಾಡಿ ನಮ್ಮ ರೈಲ್ವೆ ಇಲಾಖೆ ಅಧಿಕಾರಿಗಳನ್ನ ಮಾರನೇ ದಿನನೇ ಕಳಿಸಿ ಇನ್ನೆಷ್ಟು ಅಕ್ವಿಸೇಷನ್ ಇದೆಯೋ ಅಷ್ಟು ತ್ವರಿತಗತಿಯಲ್ಲಿ ಮಾಡಬೇಕು ಅನ್ನುವ ಸೂಚನೆಯನ್ನ ಕೊಟ್ಟಿದ್ದೇನೆ. ಅದಲ್ಲದೆ ಸಾಯಂಕಾಲ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬ್ರ ಹತ್ರ ಕೂಡ ಮಾತನಾಡಿ ಇದಕ್ಕೆ ಹಣವನ್ನ ಬಿಡುಗಡೆ ಮಾಡಬೇಕಾಯ್ತದೆ. ಎರಡ್ ಸಾವಿರದ ಹನ್ನೊಂದು ಹತ್ತು ಹನ್ನೊಂದರ ಯೋಜನೆ ಇನ್ನು ಮುಂದೆ ಮೋದಿ, ಸನ್ಮಾನ್ಯ ನರೇಂದ್ರ ಮೋದಿ ಅವರ ಸರ್ಕಾರದಲ್ಲಿ ಯಾವುದೇ ಒಂದು ಯೋಜನೆಯನ್ನ ಕೈಗೆತ್ತಿಕೊಂಡ್ರೆ ಕೇವಲ ಎರಡರಿಂದ ಮೂರು ವರ್ಷದಲ್ಲಿ ಆ ಯೋಜನೆಗಳನ್ನು ಮುಗಿಸೋಬೇಕು ಅಂತ ಒಂದು ತೀರ್ಮಾನವನ್ನು ಮಾಡಿದ್ದಾರೆ. ದಯವಿಟ್ಟು ತಾವು ಅದಕ್ಕೆ ಗಮನ ಹರಿಸಬೇಕು ಅಂದಾಗ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರು, ಇಲ್ಲಪ್ಪ ನೀನ್ ಮಾಡ್ತೀಯಾ, ಅದಕ್ಕೇನಿದ್ರು ಸಹಕಾರವನ್ನು ಕೊಡ್ತೀನಿ ಅನ್ನೋ ಮಾತನ್ನ ಹೇಳಿದ್ದಾರೆ. ನಾನು ಯಾಕೆ ನಿಮ್ಗೆ ಹೇಳ್ತಾ ಇದ್ದೀನಿ ಅಂದ್ರೆ, ನಾಳೆ ಇದೇನಾದ್ರೂ ಹಣ ಅವ್ರು ಕೊಡ್ದಿರ, ಅಕ್ವಿಸೇಷನ್ ಆಗದಿರ ನರೇಂದ್ರ ಬಾಬು ಸಾಹೇಬ್ರೆ ಇದ್ರೆ ಅದು ಕೇಂದ್ರ ಸರ್ಕಾರ ಮಾಡೋದಲ್ಲ, ಅದು ರಾಜ್ಯ ಸರ್ಕಾರ ಮಾಡಬೇಕಾಗಿತ್ತು. ಎರಡ್ ಸಾವಿರದ ಹತ್ತು ಹನ್ನೊಂದರಲ್ಲೇನೆ ಅಕ್ವಿಸೇಷನ್ ಇನ್ನೂರ ತೊಂಬತ್ತೈದು ಕಿಲೋಮೀಟರ್ ದೂರದ ಯೋಜನೆಯನ್ನ ಪೂರ್ತಿ ಮಾಡಿದ್ರೆ ಇಷ್ಟೊತ್ತಿಗೆ ರಾಮದುರ್ಗ ತುಮಕೂರಿಗೆ ಪಾವಗಡ ಮೇಲೆ ಎಷ್ಟೊಂದು ಕೊರಟಗೆರೆ, ಪಾವಗಡ, ಮಧುಗಿರಿ ಎಲ್ಲರೂ ಕೂಡ ಟ್ರೈನಲ್ಲಿ ಬರ್ತಾ ಇದ್ದಂತ ವ್ಯವಸ್ಥೆ ಇತ್ತು. ಒಂದು ಮಾತನ್ನ ಇವತ್ತು ನಿಮ್ ಗಮನಕ್ಕೆ ತರ್ತೀನಿ. ಇನ್ನು ಹನ್ನೊಂದು ಕಿಲೋಮೀಟರ್ ಮಾತ್ರ ಅಕ್ವಿಸೇಷನ್ಗೆ ಅಡೆತಡೆಗಳಿದೆ. ನಾನು ಜಿಲ್ಲಾಧಿಕಾರಿಗಳನ್ನು ಕೂಡ ಮಾತನಾಡಿದ್ದೇನೆ, ಜಿಲ್ಲೆಯ ಅಧಿಕಾರಿಗಳನ್ನು ಕೂಡ ಮಾತನಾಡ್ತೀನಿ, ರಾಜ್ಯದ ಮುಖ್ಯಮಂತ್ರಿಗಳ ಹತ್ರನೂ ಮಾತನಾಡ್ತೀನಿ. ಯಾವುದೇ ಕೇಂದ್ರ ಸರ್ಕಾರದ ಯೋಜನೆಗಳು ಅದು ಸಮರ್ಪಕವಾಗಿ ಯಶಸ್ಸನ್ನ ಕಾಣಬೇಕಾದ್ರೆ ರಾಜ್ಯ ಸರ್ಕಾರದ ಹೊಣೆಗಾರಿಕೆಯು ಕೂಡ ಅಷ್ಟೇ ಇರ್ತದೆ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಎರಡು ಸಾವಿರದ ಇಪ್ಪತ್ತಾರಕ್ಕೆ ಬರ್ಕೋಬೇಕು ದಯಮಾಡಿ ಮಾಧ್ಯಮದವರು, ಎರಡು ಸಾವಿರದ ಇಪ್ಪತ್ತಾರಕ್ಕೆ ಈ ಯೋಜನೆಯ ಇನ್ನೂರ ತೊಂಬತ್ತೈದು ಕಿಲೋಮೀಟರ್ ರೈಲ್ವೆಯನ್ನ ಸನ್ಮಾನ್ಯ ಪ್ರಧಾನಮಂತ್ರಿಗಳ ಒಂದು ಘನ ಅಧ್ಯಕ್ಷತೆಯಲ್ಲಿ ಈ ಭಾಗದ ಜನರಿಗೆ ಸಮರ್ಪಣೆಯನ್ನು ಮಾಡ್ತೀನಿ. ಬಂಧುಗಳೇ, ಮತ್ತೊಂದು chitradurga tumakuru, tumakuru davanagere ಇದು ಕೂಡ ನೆನೆಗುದಿಗೆ ಬಿದ್ದಿತ್ತು. ನಾನು ರಾಜ್ಯ ಸರ್ಕಾರವನ್ನ ಆಗ್ರಹ ಪಡಿಸ್ತೀನಿ, ಈ ಸೆಷನ್ ಮುಗಿದ ಮೇಲೆ ಇಡೀ ದೇಶವನ್ನ ಸುತ್ತಾಡ್ತೀನಿ. ಕೇವಲ ಒಂದು ರಾಜ್ಯಕ್ಕೆ ಅಲ್ಲ, ಎಲ್ಲ ರಾಜ್ಯಗಳಲ್ಲೂ ಕೂಡ ಕೇಂದ್ರದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಹತ್ತು ವರ್ಷದ ರೈಲ್ವೆ ಇಲಾಖೆ ಇರ್ಬೋದು, ಜಲಶಕ್ತಿ ಯೋಜನೆ ಇರ್ಬೋದು, ನಾವ್ಯಾರೂ ನಿರೀಕ್ಷೆ ಮಾಡಕ್ ಸಾಧ್ಯ ಇಲ್ಲ. ಎಲ್ಲವನ್ನು ಕೂಡ ಹಂತ ಹಂತವಾಗಿ ನಿಮಗೆ ಪುಸ್ತಕವನ್ನ ಮಾಡಿ ಪ್ರತಿಯೊಂದನ್ನು ಕೂಡ ಹಂಚುವ ಕೆಲಸವನ್ನ ನಿಮ್ಮ ಸೋಮಣ್ಣ ತುಮಕೂರಿನ ಮಹಾಜನತೆಗೆ ಮಾಡ್ತಾನೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಅದಲ್ಲದೆ ಬಸವರಾಜಣ್ಣ ಅವರು ನಮ್ಮ ತುಮಕೂರು ರೈಲ್ವೆ ಸ್ಟೇಷನ್ಗೆ ಹದಿನೈದು ಕೋಟಿ ಕೊಡಿಸಿದ್ರು. ನಾನು ಹೇಳಿದ ಹದಿನೈದು ಕೋಟಿ ಇದು ಜಿಲ್ಲಾ ಕೇಂದ್ರ, ಬೆಂಗಳೂರಿನಲ್ಲಿ ಯಾವ ರೀತಿ ಹೈಟೆಕ್ ನಮ್ಮ ಆಧುನೀಕರಣ ಆಗಿದ್ದು ರೈಲ್ವೆ ಸ್ಟೇಷನ್, ಅದೇ ರೀತಿಯಾಗಿ ಇದು ಕೂಡ ಆಗ್ಬೇಕು ಅಂತ ಅಧಿಕಾರಿಗಳನ್ನು ಕರೆದಿದ್ದೀನಿ. ಅವರು ಕೂಡ ಬಂದಿದ್ದಾರೆ. ಇವತ್ತು ಅದನ್ನು ಕೂಡ ನಾವು ಈ ಸಾರಿಯ ಬಜೆಟ್ ಅಲ್ಲಿ ಸೇರಿಸಿ ಒಂದು ವರ್ಷದಲ್ಲಿ ತುಮಕೂರಿನ ರೈಲ್ವೆ ಸ್ಟೇಷನ್ ಬಂದ್ರೆ ಆನಂದ ಪಡಬೇಕು ಜನ. ಇದು ಯಾರ ಕೊಡುಗೆ? ಇದು ಜನತಾದಳ ಬಿಜೆಪಿಯ ಮತದಾರರ ಮುಖಂಡರ, ನಿಮ್ಮ ತಾಯಂದಿರ ಮತದಾರರ ಒಂದು ಕೊಡುಗೆ ಆಗಿರ್ತದೆ ಬಂಧುಗಳೇ. ಲೆವೆಲ್ ಕ್ರಾಸಿಂಗ್ ಇಡೀ ರಾಷ್ಟ್ರದಲ್ಲಿ ಒಂದು ಸಾವಿರದ ನೂರಕ್ಕೂ ಮೇಲ್ಪಟ್ಟು ಲೆವೆಲ್ ಕ್ರಾಸಿಂಗ್ ಇದೆ. ಈಗಾಗಲೇ ನಾನು ಮೂರು ಸಾರಿ ಅಧಿಕಾರಿಗಳ ಸಭೆಯನ್ನು ಮಾಡಿದ್ದೇನೆ. ನಮ್ಮ ರೈಲ್ವೆ ಮಂತ್ರಿಗಳಾದ ಅಶ್ವಿನಿ ವೈಷ್ಣವ್ ಅವರು ಒಬ್ಬ ಎತ್ತರಕ್ಕೆ ಬೆಳೆದಿರ್ತಕ್ಕಂಥ ಅನುಭವಿ ಮಂತ್ರಿಗಳಿದ್ದಾರೆ. ನಾನು ಒಂದು ವಿಜ್ಞಪ್ತಿ ಮಾಡಿದೆ, ಮುಜೆ ಥೋಡಾ भाषा का प्रॉब्लम है, इसको मैं क्या करने का आपको मुझे मार्गदर्शन देना पड़ेगा ಅಂತ ತಿಪ್ಪೇಸ್ವಾಮಿ ಸಾಹೇಬ್ರೆ. ಆ ತಕ್ಷಣವೇ ಹಜರಪ್ಪ ಕುಮಾರ ಬಿಡ್ರಪ್ಪ, ತಕ್ಷಣವೇ ಅವರೊಂದು ಮಾತನ್ನು ಹೇಳ್ತಾರೆ, आपको भाषा का प्रॉब्लम नहीं है, आप बहुत अच्छा बात करता है, मुझे भी थोड़ा कन्नड़ सीखना, आप भी हिंदी हिंदी सीखने का मैं अरेंज करता है ಅಂತ ಮಾತನ್ನ ನಮ್ಮ ಮಂತ್ರಿಗಳು ಹೇಳ್ತಾರೆ. ಸನ್ಮಾನ್ಯ ಬಂಧುಗಳೇ, ಒಂದು ಸತ್ಯ, ಯಾವುದೋ ಜನ್ಮದ ಪುಣ್ಯ, ಭಗವಂತನ ಆಶೀರ್ವಾದ, ಗುರುಗಳ ಈರುವ ಗುರುಗಳ ನಡೆದಾಡುವ ದೇವರಾದಿಯಾಗಿ ನನ್ನ ತಂದೆ ತಾಯಿ ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದ, ನಾನು ಬಯಸದೆ ಬಂದ ಭಾಗ್ಯ ಯಾವ್ದಾದ್ರು ಇದ್ರೆ ಅದು ಸೋಮಣ್ಣನಿಗೆ ತುಮಕೂರಿನ ಮಹಾಜನತೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ ಬಂಧುಗಳೇ. ಸರ್ಕಾರ ಅಂದ್ರೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಒಂದು ನಾಣ್ಯದ ಎರಡು ಮುಖಗಳಾಗಿ ಕೆಲಸ ಮಾಡ್ಬೇಕಾಗ್ತದೆ. ಫೆಡರಲ್ ಸ್ಟ್ರಕ್ಚರ್ ನಲ್ಲಿ ನಾನು ನೋಡಿದೆ, ಜಲಶಕ್ತಿ ಮಂತ್ರಿಗಳ ಜೊತೆಯಲ್ಲಿ ಮೂರು ದಿನ ಸಭೆ ಮಾಡಿದೆ. ಆಂಜನಪ್ಪನವರೇ, ಒಂದ್ ಸಾರಿ ನೀವು ಬನ್ನಿ, ಕರ್ಕೊಂಡು ಹೋಗ್ತೀನಿ. ಕೇಂದ್ರ ಸರ್ಕಾರ ಏನ್ ನಡೀತಾ ಇದೆ ಅದ್ರಲ್ಲಿ ಒಂದು ಪರ್ಸೆಂಟ್ ಹತ್ತು ಪರ್ಸೆಂಟ್ ರಾಜ್ಯ ಸರ್ಕಾರಗಳು ನಡೆದ್ರೆ ಈ ದೇಶ ರಾಮ ರಾಜ್ಯ ಆಗೋದಕ್ಕೆ ಸಾಧ್ಯತೆ ಇದೆ. ಅಲ್ಲಿಯ ಒಂದು ದೂರದೃಷ್ಟಿಯ ಚಿಂತನೆ, ಅವರಲ್ಲಿರ್ತಕ್ಕಂಥ ಕಾಲಮಿತಿ, ಅವ್ರು ಕೈಗೊಳ್ಳುವ ತೀರ್ಮಾನಗಳು, ಅಧಿಕಾರಿಗಳ ಮೇಲೆ ಇರ್ತಕ್ಕಂಥ ಹಿಡಿತ, ಇದೆಲ್ಲವನ್ನು ನೋಡ್ಬೇಕಾಗಿದೆ. ನಾನು ಯಾವ ಜನ್ಮದ ಏನೋ ಗೊತ್ತಿಲ್ಲ, ನಾನು ಎಂ ಪಿ ಆಯ್ತೀನಿ ಅನ್ನೋದು ಮಾತ್ರ ನಾನು ಈ ಊರಿಗೆ ಬಂದಾಗೆ ತೀರ್ಮಾನ ಮಾಡ್ಕೊಬಿಟ್ಟಿದ್ದೆ. ಈ ಜನ ನನಗೆ ಆಶೀರ್ವಾದ ಮಾಡ್ತಾರೆ, ಯಾವ ಗಾಳಿನೂ ಬೀಸೋದಿಲ್ಲ. J D S, Congress, B J P ಯಾವತ್ತು ಒಂದಾಯ್ತೋ ಅವತ್ತೇ ಸೋಮಣ್ಣ ಎಂ ಪಿ ಆದ ತೀರ್ಮಾನವನ್ನ ನಾನು ಮಾಡ್ಕೊಂಡಿದ್ದೆ ಬಂಧುಗಳೇ. ಆದ್ರೆ ಬೋನಸ್ ಕೊಟ್ಟಿದ್ದೀರಿ, ಶಕ್ತಿ ಕೊಟ್ಟಿದ್ದೀರಿ, ಎರಡು ಉಪಯುಕ್ತವಾದ ಇಲಾಖೆಯನ್ನ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು ಕೊಟ್ಟಿದ್ದಾರೆ. ನಿಮ್ಮ ಮತದಾರರ ಒಂದು ಸಣ್ಣ ಅಪಚಾರವೂ ಇಲ್ಲದಾಗಿ, ಒಂದು ಸಣ್ಣ ಕಳಂಕವೂ ಇಲ್ಲದಾಗಿ ನೀವು ಕೊಟ್ಟಿರ್ತಕ್ಕಂಥ ಅಧಿಕಾರವನ್ನ ಕರ್ನಾಟಕ ರಾಜ್ಯದ ಜನತೆಗೆ ಅಲ್ಲ, ರಾಷ್ಟ್ರದ ಎಲ್ಲಾ ಜನತೆಗೂ ಕೂಡ ಸಮರ್ಪಣೆ ಮಾಡ್ತೀನಿ. ಒಂದು ಸಣ್ಣ ಅಪಚಾರವೂ ಇಲ್ಲದಾಗೆ ನಡ್ಕೊಳ್ತೀನಿ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ.